Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮಾರುಕಟ್ಟೆಗೆ ಹಬ್ಬದ ಕಳೆ, ಖರೀದಿ ಬಲು ಜೋರು. ಗಣೇಶ ಚತುರ್ಥಿ ಹಬ್ಬದ ನಿಮಿತ್ತವಾಗಿ, ಗೌರಿ ಗಣಪತಿ ಹಬ್ಬದ ಸಲುವಾಗಿ ಬೇಕಾಗುವ ವಸ್ತುಗಳ ವ್ಯಾಪಾರ ಜೋರು. ಈ ವರ್ಷ ಮಳೆ ನಡುವೆಯೂ ಉಕ್ಕಿದ ಚೌತಿ ಸಡಗರ. ಅಲಂಕಾರ ವಸ್ತುಗಳ ವ್ಯಾಪಾರ ಜೋರು. ಸಂಕೇಶ್ವರ್, ಹುಕ್ಕೇರಿ, ಚಿಕ್ಕೋಡಿ, ನಿಪ್ಪಾಣಿ ಪಟ್ಟಣದ ಮಾರುಕಟ್ಟೆಯಲ್ಲಿ ಸಡಗರದ ಅಲೆ ಉಕ್ಕುತ್ತಿದೆ. ಗಣೇಶೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, ಮಂಡಳಗಳಲ್ಲಿ, ಮನೆ ಮನೆಗಳಲ್ಲಿ ವಿಘ್ನನಾಶಕನ ಮೂರ್ತಿ ಪ್ರತಿಷ್ಠಾಪಿಸಲು ಜಿಲ್ಲೆಯ ಜನರು, ಗಣೇಶನ ಭಕ್ತರು ಸಜ್ಜಾಗಿದ್ದಾರೆ. ಹೂ ಹಣ್ಣುಗಳ ದರ ಏರಿಳಿತ, ಅಲಂಕಾರ ವಸ್ತುಗಳ ಬೆಲೆ ದುಬಾರಿ. ಆದರೆ ಗಡಿ ಭಾಗದಲ್ಲಿ ಸಂಭ್ರಮದಿಂದ ಗೌರಿ ಗಣೇಶನ ಹಬ್ಬವನ್ನು ಭಕ್ತಿಯಿಂದ, ಸಂಭ್ರಮದಿಂದ ಆಚರಣೆ ಮಾಡುತ್ತಾರೆ. ನೋಡಿ, ಮಾರುಕಟ್ಟೆಯಲ್ಲಿ ವ್ಯಾಪಾರಕ್ಕಾಗಿ ಜನಜಂಗುಳಿ. TEJ PRABHU NEWS, Sankeshwar.